ಕಾಣ್ತಾ ಇದ್ದಾರೆ ಹಾಗಾದ್ರೆ ಕೈ ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್.
ಆಯ್ತು, ಹೊಡಿ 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 ಸರ್, ಹೊಡ್ರಿ.
ಏನಾಯ್ತು?
ಒಳ್ಳೆ ಸರ್, ಒಳ್ಳೆ ಹೊಡಿ ಹೊಡಿ ಹೊಡಿ.
ನೀ ಏನ್ ತಿಳ್ಕೊಂಡಿಯಪ್ಪ ನೀ?
ಇಲ್ಲ, ಹೊಡ್ರಿ ಹೊಡ್ರಿ ಹೊಡಿ.
ಏ, ಒಂದು ಫೋನ್ ಸೀಸ್ ಮಾಡು.
ಕೇಳಿ,
ಸರ್ ಸರ್ ಕಿಲ್ ನೋಡ್ರಿ
ಏಯ್
ನಾ ಏನ್ ಹೇಳ್ತಾ ಇದೀನಿ, ನಮ್ಮ ಆಫೀಸಿಂದ ಬಂದೀವಿ ಸರ್, ನಾವ್ ವೇಟ್ ಮಾಡಿ ಸರ್.
ಸರ್, ಯಾರಿಗಾಗರ ಒಂದ್ ವೇಳೆ ಗೊತ್ತಿಲ್ಲ ಸರ್, ಎಲ್ಲ ಹಂಗ
ಏಯ್ ನಡಿಯಪ್ಪ ನಡಿ, ಜಾಸ್ತಿ ಮಾತಾಡ ನಡಿ.
ಯಾರು ನಿಂದ್ರಿ. ಯಾಕೆ ನಾವ್ ಏನ್ ಮಾಡಿದ್ವಿ ಹೇಳ್ರಿ ಸರ್?
ಅರೇನಂದ್ರಿ ಏನ್ ಅರೇನಂದ್ರಿ
ನಾವ್ ಏನ್ ಮಾಡಿದ್ವಿ ಹೇಳ್ರಿ ಸರ್?
ಕೆಲವ್ರು ಜಾರ್ ಜಾರ್ ನಿಂದ್ರ ಜಾರ್ ನಿಂದ್ರ ಜಾರ್ ನಿಂದ್ರ ಆ ಜಾರ್ ನಿಂದ್ರ ಜಾರ್ ನಿಂದ್ರ
ಹೊಡೆದ್ರೆ ಸರ್, ಹೊಡೆದ್ರೆ
ಹೈರಾಣ್ ಮಾಡ್ತಿದ್ದಿ.
ಜಾರ್ ನಿಂದ್ರ ಜಾರ್ ಜಾರ್ ಸರ್ ಸರ್
ಸರ್, ಹೊಡೆದ್ರೆ ಹೈರಾಣ ಆಯ್ತೈತೆ ನೋಡ್ರಿ. ಇಲ್ಲ, ಹೊಡೆದ್ರೆ
ಹೇಳೋದನ್ನ ತಿಳ್ಕೊಬೇಕು ಫಸ್ಟ್.
ಸರ್ ಅವ್ರೇನೋ
ಹೈರಾಣ ಆಯ್ತು, ನೀವು ಹೇಳ್ತಿ ಕೇಳ್ರಿ, ಫಸ್ಟ್
ವಿಡಿಯೋ ಮಾಡಬೇಡ ಅಂತ ಹೇಳಿ ನಾನು.
ಸರ್ ಅವ್ರೇನೋ ಪ್ರೆಷರ್ ಕಾಣ್ತಾ ಇದ್ದಾರೆ, ಹಾಗಾದ್ರೆ ಕೈ ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್.
ಹೇಳ್ತಿದ್ದೀನಿ. ಆಯ್ತು, ಹೊಡಿ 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 ಹೊಡ್ರಿ ಹೊಡ್ರಿ ಸರ್, ಹೊಡ್ರಿ
ಎತ್ತಬೇಡ.
ಏನಾಯ್ತಪ್ಪ?
ಸರ್, ಹೊಡ್ರಿ
ಹಾ,
ಏನಾಯ್ತಪ್ಪ?
ಸರ್, ಹೊಡ್ರಿ ಹೊಡ್ರಿ ಹೊಡ್ರಿ.
ಪರ್ಮಿಷನ್ ನೀವು ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮೇಲೆ ಕೈ
ನಮಗ ನಮ್ಮ ಆಫೀಸರ್ ಪರ್ಮಿಷನ್ ತೊಗೊಂಡ್ರಿ ಸರ್, ನಮಗೆ ಆಫೀಸಿಂದ.
ಕೇಸ್ ಮಾಡಿ ತೋರಿಸ್ತೇನೆ
ತಪ್ಪದಲ್ಲ.
ಹಾಂ, ಆಯ್ತು, ಮಾಡಿ
ನಾನು,
ಮಾಡ್ರಿ ಮಾಡ್ರಿ,
ಮಾಡಿ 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 ಮಾಡಿ
ಕೇಸ್
ವಿಡಿಯೋ ಮಾಡ್ರಿ, ಹಂಗೇನಿಲ್ಲ.
ಸರ್,
ಮಾಡಿ ತೋರಿಸ್ತೇನಪ್ಪ ನಾನು.
ಇಲ್ಲಿ ನೋಡ್ರಿ,
ಸರ್ ಮಾಡಿ, ಒಳ್ಳೇದು.
ನೀ ಬೇರೆ
ಹಂಗೆ ಹೊಡಿ, ಹಂಗೆ ಹೊಡಿ,
ಒಂದು ಕಿಲ್ ನೋಡ್ರಿ.
ತಿಳ್ಕೊಂಡಿದ್ದೀನಿ, ಯಾವಂತ ಬೇರೆ ಹೇಳ್ದಂಗೆ ತಿಳ್ಕೊಂಡಿನಿ.
ಹೊಡಿ ಸರ್. ಸರ್ ಹೊಡ್ರಿ ಹೊಡ್ರಿ ಹೊಡ್ರಿ. ಅಹಮದ್ ಬೇರೆ, ನೀವು ಎಷ್ಟು ಹೊಡಿತೀರಿ ಹೊಡ್ರಿ, ನೀವು ಒಪ್ಕೋತೀನಿ.
ಬೇರೆ ನಾ ಕೇಸ್ ಮಾಡಿ ತೋರಿಸ್ತೇನೆ ನಿನಗ,
ಆಯ್ತು, ನಮ್ಮ ಸಾಹೇಬ್ರು
ಹೌದು
ಕೇಸ್ ಮಾಡಿ
ಹೇಳ್ಯಾರ,
ಸರ್,
ತೋರಿಸ್ತೇನೆ ನಾನು.
ಒಳ್ಳೇದು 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 ಒಳ್ಳೆ ಸರ್, ಒಳ್ಳೆ.
ಮಾತಾಡ ನೀ ಏನ್ ತಿಳ್ಕೊಂಡಿಯಪ್ಪ ನೀ?
ಹೊಡಿ ಹೊಡ್ರಿ ಹೊಡ್ರಿ. ಇಲ್ಲ, ಹೊಡ್ರಿ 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 ಸರ್, ತಗೊಳ್ಳಿ ತಗೊಳ್ಳಿ
ಏ, ಒಂದು ಫೋನ್ ಸೀಸ್ ಮಾಡ್ರಿ, ಹಿಡ್ಕೊರ
ಅಲ್ಲಿ ತಗೊಂಡಿದಾರ ನೋಡ್ರಿ ಅವ್ರು, ತಗೊಂಡಿದಾರ ನೋಡ್ರಿ ಅವ್ರು, ಫೋನ್ ಯಾರೋ ತಗೊಂಡಿದಾರೆ, ತಗೊಂಡಿದಾರ ನೋಡ್ರಿ, ತಗೊಂಡಿದಾರ ನೋಡ್ರಿ,
ತಗೊಳ್ಳಿ ತಗೊಳ್ಳಿ ಸರ್, ತಗೊಳ್ಳಿ ಸರ್, ತಗೊಳ್ಳಿ. ನೀವು ನಾವು ಏನಂದ್ರೆ ತಗೊಳ್ಳಿ
ಇವ್ ಹಿಡ್ಕೋರಪ್ಪ,
ತಗೊಂಡಿದಾರ ನೋಡ್ರಿ.
ತಗೊಳ್ಳಿ ತಗೊಳ್ಳಿ.
ಹಿಡ್ಕೋರಿ. ಇವ ಏಟ್ ಶಾನೆ ಆದ್ರೆ ನೋಡೋರಿ ಅವ.
ಹೇಳ್ರಿ. ಹ್ಮ್
ಸಂಜಾಣ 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 ಜರ ಅಂದ್ರೆ ಸಂಜಾಣ
ನಡಿ ಆಫೀಸಿಗೆ ನಡೀನಿ. ನೀನೇ ದೊಡ್ಡ ಧಾರ್ಕರಿ ಕಾಣತ್ತಿದಿ.
ಅರೆ ಅವ್ರು ಬೇರೆ, ಅರೆ ಅರೆ
ಬೀರಪ್ಪ ಗುಡಿ ಬರ್ತಾನೆ, ಜಗಳ ಆಗ್ಯದ.
ಏಯ್
ಓ ಸರ್,
ಸಂಜಾಣ ಬೀರಪ್ಪ ಗುಡಿ ಬರ್ಬಾರ, ಇಲ್ಲಿ ಜಗಳ ಆಗ್ಯದ, ಬೀರಪ್ಪ ಗುಡಿ ಬರ್ಬಾರ.
ಏಯ್ ಈಗ ಮಾತಾಡಬೇಡ. ಈಗ ಇನ್ನು ಫರಕ್ ಆಯ್ತದ, ಇನ್ನು ಫರಕ್ ಆಯ್ತದ.
ಇದು ಹೊಡಿ, ಜಗಳ ಆಗ್ಯದ ಬರೋಣ, ಜಗಳ ಆಗ್ಯದ ಬರ್ರಿ.
ಏಯ್ ನಿಂದ್ರಪ್ಪ ಇಲ್ಲಿ. ಜಗಳ
ಏ
ಜನ ಅಂದ್ರೆ ಒಂದು ಸೆಕೆಂಡ್
ಆಫೀಸರ್ ಚಂದ ಮಾತಾಡೋದು ಗೊತ್ತಿಲ್ಲ, ಜಗಳ ಆಗ್ಯದ ನಿನಗಿಲ್ಲಿ.
ಜಾರ್ ನಿಂದ್ರಿ ಸರ್. ಸರ್ ಸರ್ ಕಿಲ್ ನೋಡ್ರಿ
ಸರ್ ಕೇಳಿ, ನಾ ಏನ್ ಹೇಳ್ತಾ
ಏಯ್
ಸರ್, ಯಾರಿಗಾಗರ ಒಂದ್ ವೇಳೆ ಗೊತ್ತಿಲ್ಲ
ಇದೀನಿ, ನಮ್ಮ ಆಫೀಸಿಂದ ಬಂದಿದೆ ಸರ್, ನಾವ್ ಯಾರಿಗೂ
ಮಾತ್
ಸರ್, ಅದು ನಮ್ಮ ಮನುಷ್ಯ ಅಲ್ಲ
ಹೊಡಿತಾ
ಈಗ ಬೇಡ, ಈಗ
ಸರ್, ಅವರು
ಇದ್ರ ಹೊಡ್ರಿ ಸರ್,
ಮಾತು ಬೇಡ. ಈಗ
ಅಲ್ಲ ಸರ್,
ಹೊಡಿತೀರಿ ಸರ್, ನೀವು
ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ಬೇಕು,
ಯಾರಿಗೆ ಗೊತ್ತಿಲ್ಲ ಸರ್, ನಾವು
ಹೊಡಿತೀರಿ ಹೊಡಿ
ದಾರ್ಯಾಗ ಬಂದ್ ಕೇಳೋದಲ್ಲ.
ಹೇಳ್ತೇವೆ ಸರ್.
ಸರ್, ನೀವು ಹೊಡಿತೀರಿ ಹೊಡಿ, ನೀವು ದೊಡ್ಡ, ನಾ ನೀವು ಗೌರವ ಅಂತ ಹೇಳ್ದೆ ಬಂದ್ಮ್ಯಾಗ
ಈಗ ದಾರಿಯಲ್ಲಿ ಗಿಡ ನೆಡ್ತಾ ಇದ್ದಾರೆ ಸರ್, ಅವ್ರು ಕೇಳ್ತಾ ಇದ್ದಾರೆ
ಸುಮ್ ಕುಂದ್ರಬೇಕು ಈಗ ಅಟೆ.
ಸರ್, ನೀವು ಗೌರವದ ನಿಮ್ಯಾಗ ಅಂತ ಹೇಳಿದೆ.
ಏಯ್ ಜೀಪ್ ತರ್ಸ, ಜೀಪ್ ತರ್ಸ ಫಸ್ಟ್.
ಹಾಂ, ತರಿಸಿ ಸರ್, ತರಿಸಿ ಸರ್, ತರಿಸ್ರಿ ತರಿಸಿ
ಸರ್.
ಕಟ್ ನಿಂದ್ರ, ಎಲ್ಲಿ ನಿಂದ್ರ.
ತರಿಸ್ರಿ ತರಿಸ್ರಿ ಸರ್.
ಏ ಹಿಡ್ಕೋರಿ. ಏ ವಿಜಯ್, ಏಯ್ ನಿಂದ್ರಪ್ಪ, ಅಲ್ಲಿ ನಿಂದ್ರ,
ಈಗ ನಾ ಹೋಗಲ್ರಿ, ನಾ ಹೋಗಲ್ಲ, ನಾನು ಹೋಗಲ್ಲ ಅಂತ ಹೇಳ್ತೀನಿ ರೀ.
ಅವ್ರು ಇಲ್ಲೇ ಇರ್ತಾರೆ ಸರ್, ಇಲ್ಲಿ ಎಲ್ಲಿ ಬೇಡ್ರಿ
ಮಾತಾಡ ನಿಂದ್ರ, ನಿಂದ್ರ ಫಸ್ಟ್.
ಏ ಸರ್, ನಾ ಹೋಗಲ್ರಿ, ನಾ ಇಲ್ಲೇ ಇರ್ತೀನಿ.
ಸರ್. ವೇಟ್ ಮಾಡ್ರಿ, ವೇಟ್ ಮಾಡ್ರಿ, ವೇಟ್ ಮಾಡ್ರಿ.
ನಾ ನಿಮ್ಗೆ ಏನು ಹೇಳ್ತಾ ಇದ್ದೀನಿ? ಓಕೆ ಓಕೆ
ಯಾಕೆ ಯಾಕೆ ಮಾಡ್ತಾ ಇದ್ರಿ? ಸುಮ್ಮನೆ ಕೂಡ
ಏ ತಗೋ, ಇಲ್ಲೇ ಗಾಡಿ ತಗೋ, ಆ ಕಾರ್ ತಗೋ.
ನಾಯಕರೇ, ಇಲ್ಲ ವೇಟ್ ಮಾಡಿ ಸರ್.
ಇರ್ಲಿ ಎಲ್ಲ ಹಂಗಲ್ಲ.
ಹಾಂ, ಯಾರು ನಿಂದ್ರಿ.
ಏಯ್ ನಡಿಯಪ್ಪ ನಡಿ, ಜಾಸ್ತಿ ಮಾತಾಡ ನಡಿ.
ಯಾಕೆ ನಾವು ಏನು ಮಾಡಿದ್ವಿ ಹೇಳ್ರಿ ಸರ್?
ಅರೆ ನಿಂದ್ರಿ, ಏನ್ ಅರೆ ನಿಂದ್ರಿ, ಏನ್ ಅರೆ ನಿಂದ್ರಿ?
ನಾವು ಏನು ಮಾಡಿದ್ವಿ ಹೇಳ್ರಿ
ಕಾರ್ ತಗೋ.
ಸರ್? ಹೇಳೋದು ಕೇಳಿ ಸರ್, ಹಂಗೆ ಬಿಡ್ರಿ ಸರ್.
ಏ ನಡಿ, ಏಯ್ ನಡಿನೋ, ನಡಿ
ಸರ್ ಚಂದ್ರ ನೋಡ್ರಿ ಸಾಹೇಬ್ರೆ,
ನಡಿ.
ನಮ್ಮ ಸಾಹೇಬ್ರೆ ಸರ್ ಕೂತ್ಗೆ ಸರ್, ಬೀದರ್ ಶಕ್ತಿ ಸರ್, ಬೀದರ್ ಶಕ್ತಿ ಸರ್.
ನೀ ತೋಲ್ ದಾರ್ಕರಿ ಕಾಣತ್ತಿ, ನಡಿ ನೀ ನಡಿ ನಡಿ.
ಕೇಳ್ರಿ ಅವ್ರು, ಯಾವ ಪ್ರೆಸ್ ಕೇಳ್ರಿ ಅವ್ರಿಗೆ.
ಸರ್ ಸರ್
ಏ ನಡಿಯಪ್ಪ ನಡಿ.
ಸರ್ ನಾನು ಸಾಮಾನ್ಯ ಪ್ರಜೆ ಸರ್, ತಮಗೆ ಹೇಳ್ತಾ ಇದ್ದೀನಲ್ಲ ನಾನು.
ಹಾಂ, ಒಂದು ಸೆಕೆಂಡ್ ಸರ್, ಸರ್ ಕೂತಾ ಇದೀನಿ ಸರ್.
ತೋಡ್ ಪೈಲೆ.
ಸರ್ ಸರ್ ನಿಮ್ಗೆ ಅಣ್ಣ
ಏಯ್ ನಡಿ.
ಶಕ್ತಿ ಫೋನ್ ಹಚ್ಚಿರಿ ನಾಯಕ್ರೆ, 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 ಶಕ್ತಿ ಫೋನ್ ಹತ್ರಿ ನಾಯಕ್ರೆ, ಶಕ್ತಿ ಫೋನ್ ಹತ್ರಿ
ಅಲ್ಲಿ ಕೊಡ್ರಿ ಕಾರ್ ಕೊಡ್ರಿ, ಅಲ್ಲಿ ನೋಡ್ರಿ, ಆಯ್ತು ಬರ್ತೇನೆ.
ನಾಯಕ್ರೆ.
ಏಯ್ ಮಾ ಮಾತಾಡಿದೆ ನಾನು ಹೊಡ್ತೀನಿ.
ಸಾಹೇಬ್ರೆ, ನಾವ್ ಏನ್ ಮಾಡೋದು? ನಾ ಮಾತಾಡ್ತಾ ಇಲ್ಲ ಸರ್ ನೀವು.
ಆಯ್ತು ರೀ ಸರ್, ಹೋಗ್ರಿ ಹೋಗ್ರಿ ಹೋಗ್ರಿ.
ಪೂರ ತಿಳ್ಕೊಂಡು ಮಾತಾಡ್ಬೇಕು. ಸುಮ್ಮನೆ ತಾವೇ ಶಾನೆ ಅಂತ ತಿಳ್ಕೊಂಡು ಇದು ಮಾಡ್ರೆ ಏನು ಇರೋದ ಇಲ್ಲಿ? ಹಾ, ಸರ್ಕಾರದವ್ರು ಏನು ಹುಚ್ಚುಳ ಮಕ್ಳು ಕಾಣತ್ತಾರಲ್ಲ ಇಲ್ಲಿ ಕೆಲಸ ಮಾಡೋರು ಇಲ್ಲಿ. ರಾತ್ರಿ ಹೆಂಡ್ರು ಮಕ್ಕಳಿಗೆಲ್ಲ ಬಿಟ್ಟು ಬಂದಿಲ್ಲಿ.
ಹೌದು, ಕರೆಕ್ಟ್ ಸರ್.
ಹಾ,
ಪ್ರಶ್ನೆ ಮಾಡೋ ಜಾಗದಾಗ ಪ್ರಶ್ನೆ ಮಾಡ್ರು.
ಇಲ್ಲ, ಹೌದು ಹೌದು ಹೌದು. ಇಲ್ಲ, ತಮ್ಮ ಕರ್ತವ್ಯ ತಾವು ಮಾಡ್ತಾಯಿದ್ದೀರಿ ಸರ್, ಅದಕ್ಕೆ ನಾ ಅಗ್ರಿ ಇದ್ದೀನಿ ಬಿಡ್ರಿ, ಪರವಾಗಿಲ್ಲ
ಎದಕ್ಕೆ ಶಾಟ ಕಿರ್ದ ಕಿರ್ಕೊಂಡ್ ಮಾಡತ್ತ? ಯಾವನಿ ಕೇಳ, ಯಾವನಿ ಕೇಳಿ ವಿಡಿಯೋ ಮಾಡಿದ್ವಿ?
ಸರ್.
ಏಯ್
ಯಾವನಿ ಕೇಳಿದ್ನಿ?
ಸಾಹೇಬ್ರ ಇಲ್ಲಿ ನಮ್ಮ ಆಫೀಸ್ ಐತಿ ಸರ್, ಇಲ್ಲಿ ಮ್ಯಾಲೆ.
ಏ ಏ ಯೂಸ್ಲೆಸ್ ಫೆಲೋ, ನೀ ಪ್ರಶ್ನೆ ಇದ್ರೆ ನಮಗ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡ್ಬೇಕು. ನೀ ತಿಳ್ಕೊಂಡಿದ್ದಿ ಕಾನೂನು?
ಸಾಹೇಬ್ರ ಸಾಹೇಬ್ರ ಏನ್ ಹೇಳಿದ್ರು, ನೀವು ಕೇಳಬೇಡ್ರಿ ಅಂದ್ರು.
ಏ ಏ
ಕೇಳ್ಬೇಡ, ನಾ ಏನು ಕೇಳ
ಏನ್ ಕೇಳ್ಬೇಡ
ನೀ ಕಾ
ಏನು ಏನಂದ್ರೆ ಕೇಳಬೇಡ್ರಿ ಅಂತ
ಸರ್.
ನೀ ಕಾನೂನು ತಿಳ್ಕೊಂಡಿದ್ದಿ
ಹೇಳಿದ್ರು
ಹೋಲ್ ಬಿಡ್ರಿ,
ನೀನು?
ಸರ್. ನಾ ತಿಳ್ಕೊಂಡೆ ಹೇಳಿದೆ.
ಏ
ಏ ಯಾರಿಗೆ ವಿಡಿಯೋ ಮಾಡ.
ನಾ ನಿಮ್ ಗೌರವ ಸಾಹೇಬ್ರಿಗಂತ ಗೌರವ ಅಂತ.
ಹೋಲ್ ಬಿಡಿ ಸರ್, ಗೊತ್ತಿರ್ಲಕ್ಕಿಲ್ಲ ಅವ್ರಿಗೆ, ಹೋಲ್ ಬಿಡ್ರಿ ಸರ್, ಹೋಲ್ ಬಿಡ್ರಿ ಸರ್,
ಗಾಡಿ ತೆಗಿಯಪ್ಪ. ಏಯ್, ಅಲ್ಲಿ ನಡಿ, ಆಫೀಸ್ ನಡೀತೀನಿ, ಅಲ್ಲಿ ಗೊತ್ತು ಮಾಡ್ತೀನಿ ನಡಿ.
ಆಫೀಸ್ ತಗೊಂಡ್ ನಡಿ.
ಗೊತ್ತು ಗೊತ್ತಿರ್ಲಕ್ಕಿಲ್ಲ ಬಿಡ್ರಿ.
ಅಲ್ಲಿ ಆಫೀಸಿಗೆ ನಡಿ, ಮಾಡ್ತೀನಿ ನಿಮಗೆಲ್ಲ.
ಕೇಳೋ ಜಾಗದಾಗ ಕೇಳಲ್ಲ, ಅವು ಬಳಸ್ಕೊಂಡು
ಹೌದು
ಅಲ್ಲ, ಇಷ್ಟು ಮಂದಿ ಏನಿಲ್ಲ, ಏನು ಫಾಲ್ತು ಸುಳ್ಳು ಮಕ್ಳು ಕಾಣತ್ತಾರ ಇವರೆಲ್ಲ ಇಲ್ಲಿ.
ನೌಕರಿ ಬೇಕು, ಹೆಂಡ್ರ ಮಕ್ಕಳು ಬೇಕು, ಇಲ್ಲಿ ಮಾಡಲ್ಲ.
ಹಾ, ಮುಂಜಾನಿಂದ ಇಲ್ಲಿ ಏನು ಮಧ್ಯಾಹ್ನ ಊಟ ಮಾಡಿಲ್ಲ.
ಬೆಳಕಲ್ಲ ಉಪವಾಸ.
ಯಾವಂದ್ರೆ ಪುಣ್ಯಧರ್ಮ ಅದ, ಯಾವ ಮಿನಿಸ್ಟರ್ ಹೋಗಿ ಕೇಳಕ ರಾತ್ರಿ ಆಗೋಲ್ಲ.
ಸರ್, ಖಾಕಿ ತೊಟ್ಟ ಮ್ಯಾಗ ನಮ್ದು ಕರ್ತವ್ಯ ಹೆಂಗದ ಅಂದ್ರೆ ನಾವು ಹೆಂಡ್ರ ಮಕ್ಳಿಗೆ ಬಿಡ್ಬೇಕಾದ ಮಾಡ್ಬೇಕಾದ.
ಕರ್ತವ್ಯ ಅಲ್ಲ ಅಲ್ಲ, ಈಟ್ ಮಾತಾಡೋ it
ಏ
ಯಾಕಂದ್ರೆ ನಾನೊಬ್ಬ
ಏ
ಮಾತಾಡ್ಬೇಡ್ರಿಪ್ಪ.
ಪೊಲೀಸರ ತಂದೆ,
ಏ
ಈಟ್ ಮಾತಾಡಕ್ಕೆ ಪುಣ್ಯಧರ್ಮ
ಪೊಲೀಸ್.
ಮಾತಾಡಂಗಿದ ಆಫೀಸಿಗೆ ಬಂದು ಮಾತಾಡೋಣ,
ಇದ್ರೆ
ಆಯ್ತು ಆಯ್ತು, ಓಕೆ, ಆಯ್ತು ಆಯ್ತು
ನೀ ಹೆಚ್ಚಿಗೆ ಮಾತಾಡ್ಬೇಡಿ. ಸುಮ್ಮನೆ ಹೋಗಿ ನೀನು ಅಲ್ಲಿ ಹೋಗಿ ಮಾತಾಡಲ್ಲ.
ಅಲ್ಲ, ಈಟ್ ಮಾತಾಡಕ್ಕೆ ಪುಣ್ಯಧರ್ಮ ಇದ್ರೆ ಈಶ್ವರ ಕಂಡ್ರೆ ಹೋಗಿ ಕೇಳ್ರಿ ಯಾವಂದ್ರ.
ಸರ್, ತಾವು ಅಧಿಕಾರಿ ಇದ್ದೀರಿ, ಆಯಿತು, ಹೇಳ್ದಿರಲ್ಲ ಹೇಳ್ದಿರಲ್ಲ.
ಹಾ, ಏನ್ ಅಧಿಕಾರಿ ಹೇಳ ತಿಳ್ಕೊಳ್ಬೇಕಷ್ಟೇ.
ಮಾ ಕೇಳ್ತಾವಂದ್ರೆ ಯಾವ ಏನು ಮಾತಾಡೋದಲ್ಲ.
ಏನ್ ಹೇಳಿದ ಅಂತ ತಿಳ್ಕೊಳ್ಬೇಕು, ಮುಗ್ದೋಯ್ತು ಅಷ್ಟೇ. ತಿಕ್ಕ ಮುಚ್ಕೊಂಡು ನಡಿಬೇಕಷ್ಟೇ.
ಹ್ಞೂ, ಆಯ್ತು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.